ಫೆಂಗಲ್ ಚಂಡಮಾರುತದ ಪರಿಣಾಮವಾಗಿ ಕಳೆದ ಒಂದು ವಾರದಿಂದ ಭಾರೀ ಮಳೆ ಸುರಿದ ಪರಿಣಾಮವಾಗಿ ಸಿದ್ದಾಪುರ ತಾಲೂಕಿನ ನೆಜ್ಜೂರು ಸುತ್ತಮುತ್ತಲ ಭಾಗದಲ್ಲಿ ಗದ್ದೆಗಳು ಜಲಾವೃತಗೊಂಡು ನೀರಿನಲ್ಲಿ ನೆನೆದ ಭತ್ತವು ಮೊಳಕೆಯೊಡೆಯಲಾರಂಭಿಸಿದೆ. ವರ್ಷದಿಂದ ರೈತರು ಕಷ್ಟಪಟ್ಟು ಬೆಳೆದ ಬೆಳೆಯು ನೀರು ಪಾಲಾಗಿದೆ. ಅಳಿದುಳಿದ ಬೆಳೆಯನ್ನು ಉಳಿಸಿಕೊಳ್ಳಲು ರೈತರು ಹರಸಾಹಸ ಪಡುತ್ತಿರುವ ದೃಶ್ಯ ನೆಜ್ಜೂರು ಭಾಗದಲ್ಲಿ ಸೋಮವಾರ ಕಂಡುಬಂದಿತು. ಗದ್ದೆ ನಾಟಿ ಮಾಡಿದ ಆರಂಭದ ದಿನದಲ್ಲಿ ವಿಪರೀತ ಮಳೆ ಸುರಿದು ನಾಟಿ ಮಾಡಿದ ಗದ್ದೆಗಳು ಕೊಚ್ಚಿ ಹೋಗಿದ್ದವು. ಎರಡೆರಡು ಬಾರಿ ಗದ್ದೆ ನಾಟಿ ಮಾಡಿ ಉತ್ತಮ ಬೆಳೆಯು ಬಂದಿತ್ತು. ಆದರೆ ಮಳೆ ಗದ್ದೆ ಕಟಾವು ಮಾಡುವ ಸಂದರ್ಭದಲ್ಲಿ ಸುರಿದಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರದಂಥ ಸನ್ನಿವೇಶ ನಿರ್ಮಾಣವಾಗಿದೆ. ಭತ್ತದ ಬೆಳೆಯು ಈ ಭಾಗದ ರೈತರಿಗೆ ವಾರ್ಷಿಕ ಬೆಳೆಯಾಗಿದ್ದು ಇದನ್ನೇ ನಂಬಿಕೊಂಡು ರೈತರು ಬದುಕು ಸಾಗಿಸುತ್ತಿದ್ದರು. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಸರ್ಕಾರದಿಂದ ಪರಿಹಾರ ಒದಗಿಸಿಕೊಡಬೇಕು ಎನ್ನುವ ಒತ್ತಾಯ ರೈತ ವಲಯದಿಂದ ಕೇಳಿಬಂದಿದೆ. ಸೋಮವಾರ ನೆಜ್ಜೂರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ರೈತರು ಈ ವರ್ಷದ ಕಟಾವಿನ ಸಂದರ್ಭದಲ್ಲಿ ತಮಗಾದ ಸಂಕಷ್ಟವನ್ನು ನಮ್ಮೊಂದಿಗೆ ಹಂಚಿಕೊಂಡರು. ಸಿದ್ದಾಪುರ ಬಿಜೆಪಿ ಮಂಡಲ ಅಧ್ಯಕ್ಷ ಎಂ ಕೆ ತಿಮ್ಮಪ್ಪನವರು ಮಾತನಾಡಿ, ಸದನದಲ್ಲಿ ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕರವರು ವಿಷಯದ ಕುರಿತು ಮಾತನಾಡಿ ರೈತರಿಗೆ ನ್ಯಾಯ ಒದಗಿಸಿಕೊಡುವಂತೆ ಒತ್ತಾಯ ಮಾಡಿದ್ದಾರೆ.
ಸನ್ಮಾನ್ಯ ಶಾಸಕರಾಗಿರುವಂಥ ಭೀಮಣ್ಣ ನಾಯಕರು ಇದನ್ನು ಚರ್ಚೆಗೆ ತಗೊಂಡ್ರೆ ಖಂಡಿತವಾಗಿ ನಮ್ಮ ತಾಲೂಕಿಗೆ ಪರಿಹಾರ ಪರಿಹಾರವನ್ನು ಕೊಡಿಸ್ಲಿಕ್ಕೆ ಸಾಧ್ಯತೆ ಇದೆ. ಸಾಕಷ್ಟು ಬಾರಿ ಇಂಥ ಸಂದರ್ಭದಲ್ಲಿ ಹಿಂದಿನ ಶಾಸಕರಾಗಿರುವಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಸಾಕಷ್ಟು ಪರಿಹಾರವನ್ನು ಕೊಡಿಸಿದ್ದನ್ನು ನಾವು ಎಲ್ಲ ನೋಡಿದ್ದೇವೆ ಮತ್ತು ರೈತರ ಅಕೌಂಟಿಗೆ ಜಮಾ ಆಗಿರುವುದನ್ನು ಎಲ್ಲ ರೈತರಿಗೂ ಗೊತ್ತಿದೆ, ತಾಲೂಕಿನ ಜನಸಾಮಾನ್ಯರಿಗೆ ಗೊತ್ತಿರುವಂಥದ್ದು.
ಹೆಸರಿಗಿದೆ. ನಾನು ಮಂಜಪ್ಪ ಗಣಪತಿ ನಾಯ್ಕು, ತಿಪ್ಪ ಗಣಪತಿ ನಾಯ್ಕ ಹೆಸರಿಗೆ ಆರ್ ಟಿ ಸಿ ಇದೆ. ನಾಲ್ಕು ಎಕರೆ ಎಂಟು ಗುಂಟೆ ಇದೆ. ಪೂರಾ ಕಟಾವು ಮಾಡಿ ಮಾರನೇ ದಿವಸದಿಂದನೇ ಇಲ್ಲಿವರೆಗೂ ಮಳೆ ತಪ್ಪಿಲ್ಲ. ಅದನ್ನು ತೆಗಿಯೋಕ್ಕೂ ಆಗಲ್ಲ, ಇತ್ಲಾಗೆ ಬಿಡೋಕ್ಕೂ ಆಗಲ್ಲ. ಪೂರಾ ಮೊಳಕೆ ಬಂದ್ಬಿಟ್ಟಿದೆ. ಈಗ ಏನು ಸುಸ್ತವಾಗಿ ಪರಿಹಾರ ಕೊಡ್ತೀರಿ ಅನ್ನೋದನ್ನ ನಮಗೆ ವಿಶ್ವಾಸಗಳಿಂದ ನೀವು ಮಾಡಬೇಕು.
ನಜ್ಜೂರು ಗ್ರಾಮ. ಎಲ್ಲ ಗದ್ದೆ ಬಿದ್ದು ಹಾನಿಯಾಗಿದೆ. ಮೊಳಕೆ ಬಂದು ಅಷ್ಟು ಕೊಯ್ಯೋಕ್ಕೂ ಬರೋಲ್ಲ, ಇತ್ಲಾಗೆ ಬಿಡೋಕ್ಕೂ ಬರೋಲ್ಲ, ಆ ರೀತಿ ಆಗಿದೆ. ಇದಕ್ಕೇನಾದರೂ ನೀವು ಪರಿಹಾರ ದಾನವಾಗಿ ಕೊಡಬೇಕಾಗಿ ಕೇಳ್ತೀನಿ. ಅಧಿಕಾರಿಗಳು ಇಲ್ಲಿ ಬಂದು ಸರಿಯಾಗಿ ಇದು ಮಾಡಿ ನೋಡಬೇಕು, ಗದ್ದೆ ಯಾರ್ಯಾರ್ದು ಹೋಗಿದೆ ಅಂತ. ಒಟ್ಟು ರೋಡ್ ಮೇಲೆ ನಿಂತ್ಕೊಂಡ್ರೆ ಗದ್ದೆ ಯಾರ್ದು ಹೋಗಿದ್ದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ಗದ್ದೆನೇ ಬಂದು ನೋಡಿ ಇದಕ್ಕೆ ಪರಿಹಾರ ಕೊಡಬೇಕು.